Hi friends, good morning. ಇವತ್ತು ಸಿಂಪಲ್ಲಾಗಿ ಬೇಗ ಮಾಡ್ಬೋದಾದಂಥ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಮೂರು ಟೊಮೆಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ನಾಲ್ಕು ಪೀಸ್ ಬಿಡಿಸ್ಕೊತೀನಿ, ಕೊತ್ತಂಬರಿ ಸೊಪ್ಪು. ತುಂಬ ಈಸಿಯಾಗಿ ಮಾಡೋದಂಥ ಟೊಮೆಟೊ ಗೊಜ್ಜು. ಟೊಮೆಟೊ ನೋಡಿ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಏನೂ ಬೇಡ, ಮೂರೇ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದ್ದರೆ ಸಾಕು. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ. ಬಾಣಲಿ ಕಾಯ್ದಿದೆ, ಒಂದೆರಡು ಸ್ಪೂನಾಗಷ್ಟು ಆಯಿಲ್ ಹಾಕಿ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಚಿಟಪಟ ಅನ್ನಬೇಕು. ನೀವು ಹಲ್ವಾರು ರೀತಿ ಟೊಮೆಟೊ ಗೊಜ್ಜು ಮಾಡಿರ್ತೀರ, ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಸಾಸಿವೆ ಕಡಲೆಬೇಳೆ ಆಗಿದೆ. ಇವಾಗ ಟೊಮೆಟೊ ಈರುಳ್ಳಿ ಒಟ್ಟಿಗೆ ಹಾಕಿ ಒಂದು ಐದು ನಿಮಿಷ ಬಾಡಿಸ್ಕೊತೀನಿ. ನೋಡಿ, ಟೊಮೆಟೊ ಈರುಳ್ಳಿ ಒಟ್ಟಿಗೆ ಹಾಕಿದ್ದೀನಿ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ದೋಸೆಗೆ ಕಾಂಬಿನೇಷನ್ ಆಗಿ ಮಾಡ್ತಾಯಿದ್ದೀನಿ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೀವು ಯಾವ ಥರ ಟೊಮೆಟೊ ಗೊಜ್ಜು ಮಾಡ್ತೀರಾ ಅಂತ ಹೇಳಿ. ನಮ್ಮ ಮನೇಲಿ ಈ ರೀತಿ ಮಾಡಿದ್ರೆ ತುಂಬ ಬೇಗ ಖಾಲಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಮ್ಮೆ ಟೊಮೆಟೊ ಗೊಜ್ಜು ಮಾಡಿ ಅನ್ನದ ಜೊತೆಗೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಆದರೆ ಹತ್ತು ನಿಮಿಷ ಇದು ಪ್ಯೂರಿ ಥರ ಆಗಬೇಕು. ಟೊಮೆಟೊ ಪೇಸ್ಟ್ ಮಾಡ್ತೀವಲ್ಲ, ಆ ಥರ ಚೆನ್ನಾಗಿ ಬೇಯಬೇಕು, ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬೇಯ್ತಾ ಇದೆ. ಇನ್ನು ಐದು ನಿಮಿಷ ಬೇಯಬೇಕು. ಐದು ನಿಮಿಷ ಬೆಂದಾದಮೇಲೆ ಮನೇಲಿ ಮಾಡಿಟ್ಕೊಂಡಿರೋ ಸಾಂಬಾರು ಪೌಡ್ರ್ ಹಾಕ್ತೀನಿ, ಬೇರೆ ಯಾವುದೂ ಹಾಕಲ್ಲ. ಸಾಂಬಾರು ಪೌಡ್ರು ಮನೇಲೇ ನಾನು ಮಾಡ್ತೀನಿ. ಆ ಸಾಂಬಾರು ಪೌಡ್ರನ್ನ ಈ ಗೊಜ್ಜಿಗೆ ಆ್ಯಡ್ ಮಾಡ್ತೀನಿ. ಫೋನು ಒಂದು ಕೈಲಿ ಇಟ್ಕೊಂಡು ಒಂದು ಕೈಲಿ ಅಡುಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಮನೆಯಲ್ಲೇ ಮಾಡಿಟ್ಕೊಂಡಿರೋ ಮೆಣಸಿನ ಪೌಡರ್. ಗೊಜ್ಜು ಈ ರೀತಿ ಬೆಂದಮೇಲೆ ಸಾಂಬಾರು ಪೌಡ್ರ್ ಹಾಕ್ತೀನಿ ನಾನು. ನಾನು ಒಂದು ಸ್ಪೂನ್ ಇಲ್ಲಿ ಹಾಕ್ತಾಯಿದ್ದೀನಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಾಂಬಾರು ಪೌಡ್ರು ತುಂಬ ಖಾರ ಇದೆ. ಇವಾಗ ಒಂದು ಸ್ವಲ್ಪ ನೀರು ಹಾಕೋಣ. ನೋಡಿ, ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಸಾಂಬಾರು ಪೌಡ್ರು ಬೇಯಬೇಕು, ಹಾಗಾಗಿ ಜಾಸ್ತಿ ಹಾಕ್ಬೇಡಿ. ಸಾಂಬಾರು ಪೌಡ್ರು ಚೆನ್ನಾಗಿ ಬೆಂದ ಮೇಲೆ ನಾನು ಉಪ್ಪು ಆ್ಯಡ್ ಮಾಡ್ತೀನಿ. ಉಪ್ಪು ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ, ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ.
ನೋಡಿ, ಇವಾಗ ಚೆನ್ನಾಗಿ ಸಾಂಬಾರು ಪೌಡ್ರು ಬೆಂದಿದೆ. ಫಸ್ಟೇ ಉಪ್ಪು ಹಾಕ್ಬಿಟ್ರೆ ಖಾರ ಬೇಯೋದಿಲ್ಲ, ಸ್ವಲ್ಪ ಖಾರ ಖಾರ ಇರುತ್ತೆ. ಈ ಟೈಮಲ್ಲಿ ಇಷ್ಟೇ ಇಷ್ಟು ಬೆಲ್ಲ, ಜಾಸ್ತಿ ಬೇಡ, ತುಂಬ ಟೇಸ್ಟ್ ಕೊಡುತ್ತೆ. ಇದು ಟಿಪ್ಸ್ ಅಂತಂದರೂ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಬೇಡಿ, ಬೇಡ ಅಂದರೆ ಸ್ಕಿಪ್ ಮಾಡಿಕೊಡಿ. ಇವಾಗ ಖಾರ ಬೆಂದಿದೆ. ಇವಾಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಏನು ಕಲರ್ಫುಲ್ಲಾಗಿದೆ ಅಲ್ಲ ಟೊಮೆಟೊ ಗೊಜ್ಜು. ನೋಡ್ತಾಯಿದ್ರೆ ತಿನ್ನಬೇಕು ಅನಿಸ್ತಾ ಇದೆ. ಬನ್ನಿ, ಬಿಸಿ ಬಿಸಿ ದೋಸೆ ಜೊತೆಗೆ ಟೊಮೆಟೊ ಗೊಜ್ಜು. ಇವಾಗ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಎರಡು ಸೆಕೆಂಡ್ ಬೇಯಿಸ್ಕೊತೀನಿ. ನೋಡಿ, ಇವಾಗ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಹೇಗಿದೆ ಗೊಜ್ಜು? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಲೈಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಈಸಿಯಾಗಿ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ದೋಸೆ ಮಾಡೋಕ್ಕೆ ಪಕ್ಕದಲ್ಲಿ ದೋಸೆ ತವ ಇಟ್ಟಿದ್ದೀನಿ. ಬನ್ನಿ, ಬಿಸಿ ಬಿಸಿಯಾದ ದೋಸೆ ತಿನ್ನೋಣ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಈ ರೀತಿ ಒಮ್ಮೆ ಟ್ರೈ ಮಾಡಿ. ನೋಡಿ, ಬಿಸಿ ಬಿಸಿಯಾದ ದೋಸೆ. ಬನ್ನಿ, ಬಿಸಿ ಬಿಸಿಯಾದ ದೋಸೆ ತಿನ್ನೋಣ ಟೊಮೆಟೊ ಗೊಜ್ಜು ಜೊತೆಗೆ.